ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ಏನು ಈ ನಿನ್ನ ನರ್ತನೆ ಕಣೆ? ಈ ನರ್ತನೆ ಕಂಡು ಆ ಸೂರ್ಯಚಂದ್ರ ಕೂಡ ಸೋತು ಹೋದ್ರು ಕಣೆ. I love you Sita, I love you. ಸಿಹಿ ಮುತ್ತಿನ ಕಾಣಿಕೆ.
ಚಿನ್ನ, ಹೀಗೇಕೆ ಮಾಡ್ತೀರಾ? ಒಮ್ಮೆ ಹತ್ತಿರ ಬಂದಾಗ ಮಾಡ್ತೀಯಾ, ಮತ್ತೆ ದೂರ ಹೋಗ್ತೀಯಾ ಯಾಕೆ? ಹಾ, ನಾಚಿಕೆನಾ? ಇಲ್ಲ ತಾನೆ? ಹಾ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ. ಚಿನ್ನ, ಹೋಗೋಣ ಬೈ. ಇನ್ನ ನಾಟಕ ಬಾಳಿದೆ ಜಾಗ್ರತೆ. ಲಾ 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 ಲಾ.
ನೋಡು ಸೀತಾ, ನೋಡು ಸೀತಾ, ಲಕ್ಷ್ಮಣ ಬಂದರೆ ಅವನಿಗಿಷ್ಟು ಹೊಲಕ್ಕೆ ಹೋಗಿ ಬಾ ಅಂತೇಳು. ನಾನು ಪೇಟೆಗೆ ಹೋಗಿ ಸೂರ್ಯಪಾನ ಮಾರಿಕೊಂಡು ಬರ್ತೇನೆ.
ಆಯ್ತು ಸ್ವಾಮಿ, ಹೋಗಿ ಬೇಗನೆ ಬಂದ್ಬಿಡಿ ನೀವು.
ನೋಡ್ತಮ್ಮ ರಾಮಪ್ಪ, ನಮ್ಮ ಸಾಹುಕಾರಗ ಬಂದು ಭೇಟಿಯಾಗಂತ ಹೇಳ್ಯಾರ. ಅದು ಚಣಪ್ ಚೌಧರಿಗೆ ಹದಗಲ್ಲ ಹನುಮಂತನ ಅರ್ಜೆಂಟ್ ಕರ್ಕೊಂಡು ಭೇಟಿ ಆಗಂತ ಹೇಳ್ಯಾರ ನೋಡಪ್ಪ.
ಯಾಕ್ರಿ ಗುಮಾಸ್ತರೇ, ನಿಮ್ಮ ಸಾಹುಕಾರರ ಕಡೆಗೆ ನಂದೇನ್ ಅಂತದ್ ಕೆಲಸ ಐತಿ? ಆಯ್ತು, ಸಾಹುಕಾರ ಹೇಳಿದ್ಮೇಲೆ ಬಂದ್ ಭೇಟಿ ಆಗ್ತೀನಿ. ನೀವೇನು ಬಾಳ ವಿಚಾರ ಮಾಡ್ಲಕ್ ಹೋಗ್ಬೇಡ್ರಿ.
ನೋಡ್ ರಾಮಪ್ಪ, ನೀವು ಚಿಕ್ಕವರಿದ್ದಾಗ ನಿಮ್ಮ ತಂದೆ ಮಾಡಿದ ಸಾಲ ಹರಿದು ಬರುತ್ತೆ, ಅದು ಬುಕ್ನೇ ಹಂಗೆ ಕೂತೈತಿ. ನೀವು ಹೇಳಿ ಬಂತ ನಂಗ ಕಳ್ಸ್ಯಾರಪ್ಪ ವಿಷಯದ ಬಗ್ಗೆ.
ಇದೇನು ಗುಮಾಸ್ತರೇ, ನಮ್ಮ ತಂದೆ ಮಾಡಿದ ಸಾಲ ನಮ್ಮ ಹೊಲ ಪೀಕಗಳನ್ನು ಮಾರಿ ಎಲ್ಲ ಮುಡಿಸೀವಿ. ಈಗ ಮತ್ತೆ ಸಾಲ ಅಂದ್ರ ಏನ್ರಿ ಸಾಹುಕಾರೆ, ನೀವೇ ನಮ್ಮ ಮುಂದೊಂದ್ಸಲ ಹೇಳಿದ್ರಿ ನಿಮ್ಮ ತಂದೆ ಮಾಡಿದ ಸಾಲ ಕಾಗದ ಪತ್ರ ಹರಿದು ಹಾಕಿನಂತ. ಈಗ ಮತ್ತೆ ಸಾಲ ಅಂದ್ರ ನಾವ್ ಎಲ್ಲಿಂದ ತಂದು ಕೊಡ್ಬೇಕ್ರಿ ಗುಮಾಸ್ತರೇ?
ಅವೆಲ್ಲ ಹೊಸ ಪರಿಣಾಮ ಗೊತ್ತಿಲ್ಲಪ್ಪ. ನಮ್ಮ ಸಾಹುಕಾರ ಆಯ್ತು, ನೀ ಆಯ್ತು ಅಂದ್ರ ಅಷ್ಟು ನಾ ಬಂದ ಕೆಲಸನ ಮುಗಿಸೀನಿ ನೋಡಪ್ಪ. ನನ್ನ ಕೆಲಸ ಮುಗೀತು, ನಾ ಬರ್ತೀನಿ. ನಾ.
ಹಲೋ.
ಏನ್ರಿ ಏನ್ರಿ ಇದೆಯಲ್ಲ?
ಸೀತಾ, ನಮ್ಮ ತಂದೆ ಮಾಡಿದ ಸಾಲ ನಾವು ಎಲ್ಲ ದುಡಿದು ಮುಡಿಸೀವಿ. ಈಗ ಮತ್ತೆ ಸಾಲ ಅಂತ ಹೇಳಿದ್ರ ನನಗೊಂದು ತಿಳಿದಂತೆ ಆಗುತ್ತದೆ ಸೀತಾ, ತಿಳಿದಂತೆ ಆಗುತ್ತದೆ.
ಯಾವ್ದಕ್ಕೂ ಒಂದು ಸಾರಿ ನೀವೇ ಆ ಗೌಡ್ರ ಮನೆಗೆ ಹೋಗಿ ಸಾಲ ಎಷ್ಟಿದೆ, ನಮ್ಮ ತಂದೆಯವರು ಮಾಡಿದ ಸಾಲ ಯಾತಕ್ಕೆ ಅಂತ ಒಂದೇ ಒಂದು ಸಾರಿ ನೀವು ಅವರ ಮನೆಗೆ ಹೋಗಿ ಇದರ ಬಗ್ಗೆ ವಿಚಾರ ಮಾಡಿಕೊಂಡು ಬರಬಾರ್ದೇನ್ರಿ ನೀವು?
ಆಗಲಿ ಸೀತಾ, ಹೋಗಿ ಕೇಳಿ ಬರುತ್ತೇನೆ. ಆ ಸಾಹುಕಾರ ಯಾವ ಹೊತ್ನ್ಯಾಗ ಏನು ಮಾಡ್ತಾನ ಹೇಳಕ್ ಬರೋದಿಲ್ಲ. ನೋಡು, ಲಕ್ಷ್ಮಣ ಬಂದರೆ ಅವನಿಗಿಷ್ಟು ಹೊಲಕ್ಕೆ ಹೋಗಿ ಬಾ ಅಂತೇಳು. ನಾ ಆದಷ್ಟು ಬೇಗ ಭೇಟಿಯಾಗಿ ಬರುತ್ತೇನೆ.
ಆಯ್ತು ರೀ, ಜೋಪಾನವಾಗಿ ಹೋಗಿ ಮನೆಗೆ ಬಂದ್ಬಿಡಿ ನೀವು. ತಾಯಿ ಲಕ್ಷ್ಮೀ ದೇವಿ, ನನ್ನ ಪತಿ ದೇವರು ಇದು ಶ್ರೀಮಂತರ ಮನೆಗೆ ಹೋಗಿದ್ದಾರೆ. ಆದ್ರೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ ತಾಯಿ. ಆದ್ರೆ ನನ್ನ ಪತಿ ದೇವರಿಗೆ ಆರೋಗ್ಯವಾಗಿ ನಗು ನಗುತ್ತಾ ಮನೆಗೆ ಬರುವಂತೆ ಆಶೀರ್ವಾದ ಮಾಡತಾಯಿ, ನೀನೇ ಆಶೀರ್ವಾದ ಮಾಡೋ ಅವರಿಗೆ.
ಅತ್ತಿಗೆ ಅತ್ತಿಗೆ,
ಬಾರಪ್ಪ ಮೈದನ, ಈಗ ತಾನೇ ಬಂದಿಯಾ ನೀನು? ಅಂದ ಹಾಗೆ ನೀನು ಹೋದ ಕೆಲಸ ಏನಾಯ್ತು ಮೈದನ?
ಹೋದ ಕೆಲಸದ ವಿಷಯ ಕೇಳ್ತೀಯೇನಮ್ಮ? ನಮ್ಮಂತ ದರಿದ್ರ ಬಡವರು ಎಷ್ಟು ಕಲಿತು ಡಿಗ್ರಿ ಮುಗಿಸಿದರೆ ಏನಾಯ್ತು? ಲಂಚ ಎಂಬ ಮಂಚ ಏರಿದ ಈ ಕ್ರೂರ ಸಮಾಜದಲ್ಲಿ ನೌಕರಿ ಸಿಗುವುದು ತುಂಬಾ ದುರ್ಲಭದ ಮಾತು ಅತ್ತಿಗೆ. ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ. ಎಲ್ಲಿ ಹೋದರೂ ಲಂಚ ಎಷ್ಟು ಕೊಡ್ತೀಯ ಅಂತ ಸ್ಪಷ್ಟವಾಗಿ ಕೇಳಿಬಿಡ್ತಾರೆ ವಿನಾ ನೌಕರಿ ಕೊಡುವ ಮಾತೇ ಹೇಳಲಾರರು ಅತ್ತಿಗೆ.
ಮೈದುನ, ಯಾಕಪ್ಪ ಮನಸ್ಸಿಗೆ ನೋವು ಮಾಡಿಕೊಳ್ತಾ ಇದೀಯಾ ನೀನು? ನೋಡಪ್ಪ, ಇಂದಿಲ್ಲ ನಾಳೆ ಆದರೂ ನಿನ್ನ ಪ್ರಯತ್ನಕ್ಕೆ ಆ ದೇವರು ಫಲ ಕೊಟ್ಟೆ ಕೊಡ್ತಾ ಇದ್ದಾಳೆ ಆ ತಾಯಿ. ಆದ್ರೆ ಪ್ರಯತ್ನ ಮಾಡುವುದು ಮಾತ್ರ ನಿಲ್ಲಿಸಬೇಡಪ್ಪ ಮೈದುನ, ನಿಲ್ಲಿಸಬೇಡ ನೀನು. ಯಾಕೆಂದ್ರೆ ಇಂದು ಹೋದ ಕೆಲಸ ಸಿಗದಿದ್ರೆ ಏನಾಯ್ತು, ಇಂದಿಲ್ಲ ನಾಳೆ ಆದ್ರೂ ನಿನಗೆ ಆ ಕೆಲಸ ಜಯ ಸಿಕ್ಕೇ ಸಿಗ್ತಾ ಇದೆ ಮೈದುನ. ಆ ನಂಬಿಕೆ ನನಗಿದೆಯಪ್ಪ.
ಅತ್ತಿಗೆಮ್ಮ, ಚಿಕ್ಕಂದಿನಿಂದ ನನ್ನ ಅಣ್ಣ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ನನ್ನನ್ನು ಓದಿಸಿ ವಿದ್ಯಾವಂತನಾಗಿ ಮಾಡಿದ. ನಾನು ಕಲಿತ ಪ್ರತಿಫಲಕ್ಕಾಗಿ ಆ ದೇವರು ಒಂದು ನೌಕರಿಯು ದೊರಕಿಸಿಕೊಡಲಿಲ್ಲ. ಈ ನನ್ನ ಅಣ್ಣನ ಕಷ್ಟದಲ್ಲಿ ಸಹಭಾಗಿ ಆಗಬೇಕೆಂದರೆ ನನಗೆ ಯಾವ ಚಿಕ್ಕ ನೌಕರಿಯೂ ಸಿಗಲಿಲ್ಲ. ನಮ್ಮಂತವರು ಈ ಭೂಮಿ ಮೇಲೆ ಬದುಕಿರಬಾರದಮ್ಮ, ಬದುಕಿರಬಾರದು.
ಮೈದುನ, ಬಿಡುದಲ್ಲಪ್ಪ ನೀನು. ಇಂಥ ಮಾತನ್ನು ನಿನ್ನ ಬಾಯಲ್ಲಿ ಬರಬಾರ್ದು ಮೈದುನ, ಬರಬಾರ್ದಪ್ಪ. ಯಾಕೆ ಮನಸ್ಸಿಗೆ ನೋವು ಮಾಡಿಕೊಂಡು ಈ ರೀತಿ ಮಾತನಾಡ್ತಾ ಇದೀಯ ಮೈದುನ ನೀನು? ನೋಡು, ಇಷ್ಟು ಕಷ್ಟಪಟ್ಟು ವಿದ್ಯೆ ಕಲ್ತಿದ್ದೀಯಾ ನೀನು. ಆ ದೇವಿ ಇಂದಿಲ್ಲ ನಾಳೆ ಆದ್ರೂ ನೌಕರಿ ಕೊಡುವ ಭಾಗ್ಯ ಬಂದೇ ಬರ್ತಾ ಇದೆಯಪ್ಪ. ಯಾವುದಕ್ಕೂ ಚಿಂತೆ ಮಾಡಬೇಡ ಮೈದುನ, ನೀನು ಚಿಂತೆ ಮಾಡಬೇಡಪ್ಪ. ನಡಿ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವಂತೆ ನೀನು.
ಅತ್ತಿಗೆ, ಅಣ್ಣ.
ನಿಮ್ಮಣ್ಣ ಆ ಶ್ರೀಮಂತರು ಗುಮಾಸ್ತರನ್ನು ಎಂದು ಮನೆಗೆ ಕಳಿಸಿದ್ದಾರಪ್ಪ. ಯಾವುದೋ ನಿಮ್ಮ ತಂದೆಯವರು ಮಾಡಿದ ಸಾಲ ಹಾಗೆ ಇದೆ ಅಂತ ಅದಕ್ಕೆ ಹೋಗಿ ಕೇಳಿಕೊಂಡು ಬರ್ತಾ ಇದ್ದೇನಂತ ಹೋಗಿದ್ದಾರೆ. ಲಕ್ಷ್ಮಣ ಬಂದ ನಂತರ ಅವನು ಊಟ ಮಾಡಿ ಹೊಲಕ್ಕೆ ಹೋಗಂತ ಹೇಳಿದ್ರು ನಿಮ್ಮಣ್ಣ.
ಏನು, ನನ್ನ ತಂದೆಯವರು ಮಾಡಿದ ಸಾಲ ಇನ್ನೂ ಹಾಗೆ ಇದೆ ಅಂತ? ಇಲ್ಲ ಅತ್ತಿಗೆ, ಇಲ್ಲ. ನನ್ನ ಅಣ್ಣ ಅವರ ಸಾಲ ಮುಟ್ತೀನಂತ ನಾನು ಮುಂದೆ ಹೇಳೋಣ ಅತ್ತಿಗೆ. ತಡೆ ಅತ್ತಿಗೆ, ನಾನು ಹೋಗಿ ವಿಚಾರಿಸಿಕೊಂಡು ಬರ್ತೀನಿ.
ನಿಲ್ಲು ಮೈದುನ, ಬೇಡಪ್ಪ, ನೀನ್ ಅಲ್ಲಿಗೆ ಹೋಗೋದೇ ಬೇಡ. ಯಾಕೆಂದ್ರೆ ಈಗ ನಿಮ್ಮಣ್ಣ ಹೋಗಿ ಎಲ್ಲ ವಿಚಾರ ಮಾಡಿಕೊಂಡು ಬರ್ತಾ ಇದ್ದೇನೆ ಅಂತ ಹೇಳಿ ಹೋಗಿದ್ದಾರೆ. ನೀನು ಬಂದ ನಂತರ ಮನೆಯಲ್ಲಿ ಊಟ ಮಾಡಿ ಆದಷ್ಟು ಬೇಗನೆ ತಮ್ಮನನ್ನು ಹೊಲಕ್ಕೆ ಕಳಿಸು ಅಂತ ಹೇಳಿದ್ದಾರೆ ನಿಮ್ಮಣ್ಣ. ನೀನು ಊಟ ಮಾಡಿ ಹೊಲಕ್ಕೆ ಹೋಗು ಮೈದುನ.
ಊಟ ಬೇಡ ಅತ್ತಿಗೆ, ಅಣ್ಣ ಬಂದ ನಂತರ ಇಬ್ಬರು ಕೂಡಿ ಒಟ್ಟಿಗೆ ಊಟ ಮಾಡುತ್ತೇವೆ. ನಾನಷ್ಟು ಹೊಲದ ಕಡೆಗೆ ಹೋಗಿ ಬರ್ತೇನೆ ಅತ್ತಿಗೆ.
ಹೋಗಿ ಬಾ ಮೈದುನ. ಅಬ್ಬ, ಇಂದು ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಈ ನನ್ನ ಮುತ್ತಿನಂತ ಮೈದುನ ನೌಕರಿ ಸಲುವಾಗಿ ಎಷ್ಟೊಂದು ಕಷ್ಟಪಡ್ತಾ ಇದ್ದಾನಲ್ಲ ಅಂತ. ತಾಯಿ ಜಗನ್ಮಾತೆ, ಆದಷ್ಟು ಬೇಗನೆ ಈ ನನ್ನ ಮುತ್ತಿನಂತ ಮೈದುನಿಗೆ ಯಾವುದಾದ್ರೂ ಒಂದು ಸರ್ಕಾರ ನೌಕರಿಯನ್ನು ದಯಪಾಲಿಸ ಎಂದು ನಿನ್ನಲ್ಲಿ ಸೆರಗೊಡ್ಡಿ ಬೇಡಿಕೊಳ್ತಾ ಇದ್ದೀನಿ ತಾಯಿ, ಸದಾ ಸೆರಗೊಡ್ಡಿ ಬೇಡಿಕೊಳ್ತಾ ಇದ್ದೀನಿ.
ಶಿಲ್ಪ, ಎಲ್ಲಿಗೆ ಹೋಗಿದ್ದೆ? ನಿಂತುಕೋ.
ಅತ್ತಿಗೆ, ಅದು ಬೇಗ ಬರ್ಬೇಕಂತ ಮಾಡ್ದೆ, ಆದ್ರೆ ಅಲ್ಲಿ ಅಲ್ಲಿ
ಏಯ್, ನಿನ್ನಿನ ಕುಂಟನೆಪ್ಪ ಏನೇ ಹೇಳಬೇಡ. ಯಾಕೆ ಇಷ್ಟು ಲೇಟ್ ಮಾಡಿ ಬಂದೆ ಹೇಳು ನೀನು ಮೊದಲು.
ಯಾಕೆ ಅತ್ತಿಗೆ, ಈಗ ಏನಾಗಿದೆ ಅಂತ ಮಾತನಾಡ್ತಾ ಇದ್ಯಾ? ಅಂತ ತಪ್ಪು ನಾನೇನು ಮಾಡಿದೆ ಅತ್ತಿಗೆ? ಹೇಳು ಅತ್ತಿಗೆ, ಹೇಳು.
ಇಲ್ಲಮ್ಮ, ಇಲ್ಲ, ತಪ್ಪು ನೀನೇನು ಮಾಡಿಲ್ಲ. ಮುದ್ದಾದ ನನ್ನ ಶಿಲ್ಪ ಅಲ್ಲಿ ಇಲ್ಲಿ ಓಡಾಡ್ಲಿ ಅಂತ ಹೇಳಿದ್ದೀನಲ್ಲ, ಅದು ಮೊದಲು ನನ್ನ ತಪ್ಪಮ್ಮ, ಅದು ನನ್ನ ತಪ್ಪು.
ಅತ್ತಿಗೆ, ನೀನ್ ಆಡೋ ಮಾತು ನನಗೊಂದು ಅರ್ಥವಾಗ್ತಾ ಇಲ್ಲ. ನನ್ನ ಗೆಳತಿಯರ ಮನೆಗೆ ಹೋಗಿದ್ದು ಒಂದೇ ಒಂದು ತಪ್ಪು. ಹೇಳು ಅತ್ತಿಗೆ, ಹೇಳು.
ತಪ್ಪು ನಿನ್ನದಲ್ಲಮ್ಮ, ಯಾಕೆಂದ್ರೆ ನನ್ನ ಮುತ್ತಿನಂತ ನಾದಿನಿ ಅಲ್ಲಿ ಇಲ್ಲಿ ಗೆಳತಿಯರ ಮನೆಗೆ ಹೋಗಿ ಬರ್ಲಿ ಅಂತ ಹೇಳಿದಿರಲ್ಲ, ನೀನನ್ನ ಸರಿ ಬಿಟ್ಟಿದ್ದು ಮೊದಲು ನನ್ನ ತಪ್ಪಮ್ಮ, ನನ್ನ ತಪ್ಪು ಅದು.
ಅತ್ತಿಗೆಮ್ಮ, ನನ್ನ ಹೆತ್ತ ತಾಯಿ ಇದ್ರೆ ಈ ರೀತಿ ಮಾತನಾಡ್ತಾ ಇದ್ಲ? ಹೇಳು ಅತ್ತಿಗೆ, ಹೇಳು.
ಶಿಲ್ಪ, ನಿನ್ನ ಹೆತ್ತ ತಾಯಿ ಇದ್ದಿದ್ದರೆ ಆ ಮಾತೇ ಬೇರೆಯಾಗಿತ್ತಮ್ಮ. ಆದ್ರೆ ಆ ನಿನ್ನ ಹೆತ್ತ ತಾಯಿಯ ಸ್ಥಾನದಲ್ಲಿ ನಾನು ನಿಂತು ನಿನಗೆ ಕೈ ತುತ್ತಿಟ್ಟು ಸಾಕಿ ಸಲುವಿ ಜೋಪಾನ ಮಾಡಿದ್ದೇನೆ ಅಂದಾಗ ನಿನಗೆ ಕೈ ಮುಗಿದು ಹೇಳಿಕೊಳ್ತಾ ಇದ್ದೇನಮ್ಮ. ಆದ್ರೆ ಈ ಸಮಾಜದಲ್ಲಿ ಕೆಟ್ಟ ಜನ, ಕೆಟ್ಟ ಕಾಲ, ಒಬ್ಬಳೇ ಓಡಾಡೋದು ಸರಿಯಲ್ಲಮ್ಮ, ನೀನು ಸರಿಯಲ್ಲ. ನಿನಗೆ ಕೈ ಮುಗಿದು ಹೇಳ್ತಾ ಇದ್ದೇನೆ ಶಿಲ್ಪ.
ಆಯ್ತು ಅತ್ತೆ, ಇನ್ಮೇಲೆ ಮನೆ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಆಯ್ತೆ? ಅತ್ತೆ, ಹೊಟ್ಟೆ ತುಂಬಾ ಹಸಿತಾ ಇದೆ, ನಡಿ ಅತ್ತೆ, ಊಟ ಬಡಿಸುವಂತೆ.
ಹೌದೇನಮ್ಮ, ನಿನಗೋಸ್ಕರ ಕಾಯ್ತಾ ಇದ್ದೆ ನಾನು. ನಡಿ, ನಿಮ್ಮಣ್ಣ ಚಿಕ್ಕವನು ಊಟ ಮಾಡ್ಲಿಲ್ಲ, ದೊಡ್ಡಣ್ಣನೂ ಊಟ ಮಾಡ್ಲಿಲ್ಲ, ನೀನಾದ್ರೂ ಕೈಕಾಲು ಮುಖ ತೊಳೆದುಕೊಂಡು ಹೊಟ್ಟೆ ತುಂಬ ಊಟ ಮಾಡಿವೆ.
ಬಾ ಅತ್ತೆ, ಹೋಗೋಣ.
ನಡೆಯಮ್ಮ.